ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುಧೀ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ಸರ್ವರಿಗೂ ಶರಣ ಶರಣಾರ್ಥಿ. ಮೆರಮಿಂಡ ದೇವರ ವಿಷಯವಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ಎಲ್ಲ ಶರಣರ ಹಾಗೆ ಮೆರಮಿಂಡ ದೇವರ ಜೀವನವೂ ಕೂಡ ಅವರ ವಚನಗಳಲ್ಲಿ ವಿವರವಾಗಿ ಸಿಕ್ಕೋದಿಲ್ಲ. ಕೇವಲ ಪುರಾಣಗಳನ್ನು ಆಧರಿಸಿ ನಾವು ಅವರ ಜೀವನ ಚರಿತ್ರೆಯನ್ನು ಹುಡುಕ್ಬೇಕಾಗತ್ತೆ. ಆದರೆ ಅವರ ವಚನಗಳನ್ನು ನಾವು ನೋಡಿದಾಗ ಅವರೊಬ್ಬ ಬೋಧೆ ಕಾಯಕದ ಜಂಗಮರಾಗಿರಬಹುದು ಅಂತ ಊಹೆ ಮಾಡಬಹುದು. ಅಷ್ಟು ಅದ್ಭುತವಾದ ವಚನಗಳು, ಜೊತೆಗೆ ಧರ್ಮನಿಷ್ಠೆ, ಪ್ರಬಲವಾದ ಧರ್ಮನಿಷ್ಠೆ. ಅವರು ವ್ರತಧಾರಿಗಳು, ಏನನ್ನು ಸ್ವೀಕರಿಸಲಾರದಂತಹ, ಅಂದರೆ ಇನ್ನೊಬ್ಬರಿಗೆ ಬೇಡೋದು, ಈ ರೀತಿ ಸಾಮಾನ್ಯ ಎಲ್ಲ ಶರಣರು ಹಾಗೇ ಇದ್ರು. ಆದರೆ ವಿಶೇಷವಾಗಿ ಮೆರಮಿಂಡ ದೇವರು ಬಹಳ ಅದ್ಭುತವಾದಂತಹ ಒಬ್ಬ ಶರಣನಾಗಿ ನಮಗೆ ಕಾಣ್ತಾರೆ. ಅವರ ವಚನಗಳಲ್ಲಿ ಬಸವಣ್ಣನವರು, ಚನ್ನಬಸವಣ್ಣನವರು ಮತ್ತು ಸಮಕಾಲೀನ ಅನೇಕ ಜನರ ಹೆಸರು ಬಂದಿದೆ. ಅದನ್ನು ನಾವು ನೋಡೋಣ. ಅಂದರೆ ಇವರನ್ನ ಪುರಾತನರ ಸಾಲಿಗೆ ಸೇರಿಸ್ಬಿಟ್ಟಿದ್ರು. ಅಂದರೆ 63 ಪುರಾತನರಲ್ಲಿ ಬರ್ತಕ್ಕಂಥವ್ರಲ್ಲ ಇವರು. ಒಂದು ಪಕ್ಷ 63 ಜನ ಪುರಾತನರ ನಡುವೆ ಬಂದಿದ್ರು ಕೂಡ 63 ಜನ ಪುರಾತನರ ಕಾಲವೂ ಕೂಡ ಹೆಚ್ಚು ಕಡಿಮೆ ಬಸವಣ್ಣವರ ಹತ್ತತ್ರನೇ ಕೆಲವರು ಅನುಭವ ಮಂಟಪದಲ್ಲಿದ್ದರು ಅಂತ ತಿಳ್ಕೊಬಹುದು. ಅಷ್ಟು ಮಟ್ಟಿಗೆ ವಚನ ಸಾಹಿತ್ಯ ರಚನೆ ಮಾಡಿದ್ದಾರೆ. ಅವರ ಹೆಸರನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಮೆರಮಿಂಡ ದೇವರ ಒಂದು ವಚನದಲ್ಲಿ ಒಂದು ಹೀಗೆ ಬರುತ್ತೆ: ಬಸವಣ್ಣ, ಚನ್ನಬಸವಣ್ಣ, ಪ್ರಭು, ಮಡಿವಾಳ, ನಿಜಗುಣ, ಶಿವಯೋಗಿ ಸಿದ್ದರಾಮ, ಮೋಳಿಗೆಯಯ್ಯ, ಆಯ್ದಕ್ಕಿ ಮಾರಯ್ಯ, ಏಕಾಂತರಾಮಯ್ಯ, ಅಜಗಣ್ಣ, ಶಕ್ತಿ ಮುಕ್ತಿ ಮಹಾದೇವಿ ಅಕ್ಕ. ನೋಡಿ, ಇಷ್ಟು ಜನರ ಹೆಸರು ಬಂದು ಮುಂತಾದ 770 ಅಮರಗಣಗಳು ಕೊಟ್ಟ ವ್ರತಪ್ರಸಾದ, ಆ ಪ್ರಸಾದವೆನಗೆ ಪ್ರಸನ್ನ.
ಅಂದ್ರೆ ಇಲ್ಲಿ ಹರಿಹರ ಏನು ಮೆರಮಿಂಡ ದೇವರನ್ನ ಶಿವರಾತ್ರಿ ಮಾಡ್ತಾ ಇದ್ದ ಅಥವಾ ವಾಲ್ಮೀಕೇಶ್ವರನ ಗುಡಿಯಲ್ಲಿ ಶಿವರಾತ್ರಿಯನ್ನು ಮಾಡ್ತಿದ್ದ ಅಂತ ಹೇಳ್ತಿದ್ದಾನೆಲ್ಲ, ಕಲ್ಯಾಣಕ್ಕೆ ಬರುವ ಮುಂಚೆ ಮಾಡಿರಬಹುದು ಅವರು. ಆದರೆ ಅದನ್ನ ಅವರ ವಚನಗಳಲ್ಲಿ ನಾವು ಸದ್ಯಕ್ಕೆ ಸಿಕ್ಕಿರುವ ಲಭ್ಯ 110 ವಚನಗಳು ಮೆರಮಿಂಡಯ್ಯಗಳು ಸಿಗುತ್ತೆ. ಆದ್ರೆ ಎಲ್ಲಿಯೂ ಕೂಡ ಅವರು ವಾಲ್ಮೀಕೇಶ್ವರನ ಪ್ರಸ್ತಾಪವನ್ನಾಗಲಿ, ಚಂಗೋಟೆ ಗ್ರಾಮವನ್ನಾಗಲಿ, ಅಥವಾ ನಂಬಿಯಣ್ಣನ ವಿಷಯವಾಗಿ ಆಗಲಿ ಎಲ್ಲೂ ಅವ್ರು ಮಾತನಾಡೋದಿಲ್ಲ, ಮಾತನಾಡಿರುವ ಉಲ್ಲೇಖ ಸಿಕ್ಕೋದಿಲ್ಲ. ಇಲ್ಲಿ ಶರಣರ ಪ್ರಸಾದ ವ್ರತ, ವ್ರತಪ್ರಸಾದ ಅಂತ ಬಳಸ್ತಾರೆ. ಶರಣರ ಏನು ಕಾಯಕ, ಜಂಗಮ ದಾಸೋಹ, ಲಿಂಗ ಪೂಜೆ ಪ್ರತಿನಿತ್ಯ ಮಾಡಬೇಕು, ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಿದ್ದನ್ನು ಸ್ವೀಕರಿಸೋ ಹಾಗಿಲ್ಲ. ಜೊತೆಗೆ ನಿಸ್ಪೃಹವಾದ ನಿರ್ಲಿಪ್ತವಾದ ಶರಣ ಜೀವನನ ನಡೆಸಬೇಕು ಅಂತಕ್ಕಂತಹದ್ದೇನಿತ್ತು ಅದನ್ನೇ ವ್ರತವನ್ನಾಗಿ ಇಟ್ಕೊಂಡಂತಹವರು ಇವರು ನಮ್ಮ ಮೆರಮಿಂಡ ದೇವರು. ಜೊತೆಗೆ ಇವರೆಲ್ಲರ ಹೆಸರನ್ನು ಹೇಳಿ ಸಿದ್ದರಾಮೇಶ್ವರರ ಹೆಸರು ಹೇಳ್ತಾರೆ, ಶಿವಯೋಗಿ ಸಿದ್ದರಾಮ ಅಂತಾನೆ ಬಳಸ್ತಾರೆ, ಮೋಳಿಗೆ ಮಾರಯ್ಯನವರ ಹೆಸರು ಬಂದಿದೆ, ಆಯ್ದಕ್ಕಿ ಮಾರಯ್ಯ, ಏಕಾಂತ ರಾಮಯ್ಯ, ಅಷ್ಟೇ ಅಲ್ಲದೆ ಅಜಗಣ್ಣ, ಜೊತೆಗೆ ಶಕ್ತಿ ಮುಕ್ತಿ ಮಹಾದೇವಿ ಅಕ್ಕ. ಅಂದ್ರೆ ಮಹಿಳೆಯರ ಪೈಕಿ ಶರಣೆಯರ ಪೈಕಿ ಒಬ್ಬರ ಹೆಸರನ್ನು ಮಾತ್ರ ಹೇಳಿದ್ದಾರೆ, ಮಹಾದೇವಿ ಅಕ್ಕ. ಅಂದ್ರೆ ಶರಣೆಯರಿಗೆಲ್ಲ ಮುಕುಟಮಣಿ ಮಹಾದೇವಿ ಅಕ್ಕ ಅನ್ನೋ ಅರ್ಥದಲ್ಲಿ ಅದನ್ನ ಬಳಸಿದ್ದಾರೆ. ಇಂಥ ಮುಂತಾದ 770 ಅಮರಗಣಗಳು, ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಈಗಿನ ಸರ್ಕಾರದವ್ರಿಗೆ ನಾನು ಸವಾಲು ಹಾಕ್ತಿರ್ತೀನಿ ಅವಾಗ ಅವಾಗ. ರಾಜಕೀಯ ಉದ್ದೇಶಕ್ಕಾಗಿ, ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕಾಗಿ ಬೇರೆ ಬೇರೆ ಮಹಾತ್ಮರ ಹೆಸರಿಗೆ ರಜೆ ಕೊಡೋದು, ಮಹಾತ್ಮರ ಜಯಂತಿಗಳನ್ನ ಆಚರಣೆ ಮಾಡುವ ಪದ್ಧತಿಯನ್ನ ಏನ್ ರೂಢಿಸ್ಕೊಳ್ತಾ ಇದ್ದಾರೆ, ಇದು ಅವ್ರ ಮೇಲೆ ಇರ್ತಕ್ಕಂಥ ಭಕ್ತಿಗಾಗಿ ಅಲ್ಲ, ಅದು ಕೇವಲ ಓಟಿಗಾಗಿ, ಒಂದು ಸಣ್ಣ ಒಂದು ಕ್ಷುಲ್ಲಕ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ. ಹಾಗೆ ಮಾಡಿದರೆ 770 ಅಮರಗಣಗಳು ನಮ್ಮವರು. ಇನ್ನು ಸಿದ್ಧಲಿಂಗೇಶ್ವರರು, ಸರ್ವಜ್ಞ, ಹೇಮರೆಡ್ಡಿ ಮಲ್ಲಮ್ಮ ಅವ್ರನ್ನ ಬಿಟ್ಟರೂ ಕೂಡ 12ನೇ ಶತಮಾನ ಶರಣರೇ 770 ಅಮರಗಣಗಳು. ಒಂದೊಂದು ದಿವಸ ಇಬ್ಬಿಬ್ಬರದ್ದು ಮಾಡಿದ್ರು 365 ದಿವಸನೂ ಸಾಕಾಗಲ್ಲ, 365 ದಿನ ಸಾಕಾಗಲ್ಲ. ಎಲ್ಲಿ ಕೊಡ್ತೀರಿ? ಶರಣರ ಹೆಸರಿನಲ್ಲಿ, ಮಹಾತ್ಮರ ಹೆಸರಿನಲ್ಲಿ ರಜೆ ಕೊಟ್ಕೊಂಡು ಮಜಾ ಮಾಡೋದಲ್ಲ, ಇನ್ನೂ ಹೆಚ್ಚಿನ ಕಾಯಕವನ್ನು ಮಾಡಬೇಕು. ಅಬ್ದುಲ್ ಕಲಾಂರು ಹೇಳ್ತಾ ಇದ್ರು, ನನ್ನ ಒಂದು ಜನ್ಮದಿನಕ್ಕಾಗ್ಲಿ ಅಥವಾ ನಾನು ತೀರ್ಕೊಂಡಿದ್ದಕ್ಕಾಗ್ಲಿ ರಜೆ ಕೊಡಬೇಡಿ, ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ರು. ಅದು ಶರಣ ಜೀವನ, ಅದು ಶರಣರ ಜೀವನ. ಹೀಗೆ ಕೆಲವು ಶರಣರ ಹೆಸರನ್ನು ಹೇಳಿ ಮುಂತಾದ 770 ಅಮರಗಣಗಳು ಕೊಟ್ಟ ವ್ರತಪ್ರಸಾದ, ವ್ರತಬದ್ಧರಾಗಿರ್ತಾ ಇದ್ರು.
ಕಾಳವ್ವೆ ಆಗಲಿ, ಅಕ್ಕಮ್ಮನವರಾಗಲಿ, ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗ ಅಂತ ಒಬ್ಬರು ಅಕ್ಕಮ್ಮ ಶರಣೆ ಬರ್ತಾರೆ. ಅವರೆಲ್ಲ ವ್ರತಕ್ಕೆ ಪ್ರಾಧಾನ್ಯತೆ ಕೊಟ್ಟಂತಹವರು. ವ್ರತಗಳು ಬೇಡ ಅಂತಲ್ಲ, ಆದರೆ ನಮ್ಮನ್ನ ಕೆಳಮುಖವಾಗಿ ಒಯ್ತಕ್ಕಂತಹ, ಮೂಢನಂಬಿಕೆ ಒಯ್ತಕ್ಕಂಥ ವ್ರತಗಳು ಬೇಡ. ನಮ್ಮನ್ನು ನಾವು ನಿಯಂತ್ರಣ ಮಾಡ್ಕೊಳ್ಳೋದಕ್ಕಾಗಿ, ಸಂಯಮವನ್ನು ಬೆಳೆಸ್ಕೊಳ್ಳೋದಕ್ಕಾಗಿ, ಸಂಯಮವನ್ನು ರೂಢಿಸ್ಕೊಳ್ಳೋದಕ್ಕಾಗಿ, ನಮ್ಮ ಸ್ಟ್ಯಾಮಿನಾ, ಸೈಕಾಲಜಿಕಲ್ ಸ್ಟ್ಯಾಮಿನಾ ಇರಲಿ, ಫಿಸಿಕಲ್ ಸ್ಟ್ಯಾಮಿನಾ ಇರಲಿ, ಈ ವ್ರತಗಳಿರೋದೆಲ್ಲ ಏನಕ್ಕಪ್ಪ ಅಂದರೆ ಮಾನಸಿಕ ಮತ್ತು ದೈಹಿಕ ಒಂದು ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕಾಗಿ, ಒಂದು ನಿಯಂತ್ರಣವನ್ನು ಸಾಧಿಸೋದಕ್ಕಾಗಿದೆ ಹೊರತು ಇದು ಮೂಢನಂಬಿಕೆಗೆ ತೆಗೆದುಕೊಂಡು ಹೋಗಿ ಆರೋಗ್ಯ ಕೆಡಿಸ್ಕೊಳ್ಬಾರ್ದು. ಆ ಪ್ರಸಾದವೆನಗೆ ಪ್ರಸನ್ನ, ಅದರಿಂದ ನಾನು ಸಂತೋಷವಾಗಿದ್ದೀನಿ ಜೀವನದಲ್ಲಿ. ನಿಮಗೆ ಮರ್ತ್ಯದ ಮಣಿಹ ಹಿಂಗುವನ್ನಕ್ಕ, ಇಷ್ಟಲಿಂಗಕ್ಕೆ ಹೇಳ್ತಾರೆ. ಅಂದ್ರೆ ನನ್ನ ನಿನ್ನ ಮರ್ತ್ಯದ ಮಣಿಯ ಹಿಂಗುವನ್ನಕ್ಕ ಎನ್ನ ವ್ರತದಲ್ಲಿ, ಎನ್ನ ಆಚಾರದಲ್ಲಿ, ನಾ ಹಿಡಿದ ನೇಮದ ಭಿಕ್ಷೆಯಲ್ಲಿ ನಾ ತಪ್ಪಿದಡೆ, ತಪ್ಪು ಹೊತ್ತಲ್ಲಿ ನಿಮ್ಮ ಕೇಳಿದಡೆ. ಅಂದ್ರೆ ನಮ್ಮ ನಿಮ್ಮದೇನಪ್ಪ ಅಂತಂದ್ರೆ ಮತ್ತೆ ಮತ್ತೆ ಒಂದು ವ್ರತವನ್ನು ಇಟ್ಕೊಳ್ಳೋದು, ಪೂಜೆಗೆ ಎದ್ದೇಳ್ತೀನಿ ಅಂತ ಇಟ್ಕೊಳ್ಳೋದು, ಮತ್ತೆ ಮತ್ತೆ ತಪ್ಪು ಮಾಡೋದು, ಮತ್ತೆ ತಿದ್ಕೊಳ್ಳೋಕೆ ಪ್ರಯತ್ನ ಪಡೋದು, ಮತ್ತೆ ಲಿಂಗ ಬಿಡೋದು, ಮತ್ತೆ ಕಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಿರ್ತೀವಿ ನಾವು. ಇವ್ರು ದೇವ್ರಿಗೆ ಹೇಳ್ತಾರೆ, ನಾನು ನಿನ್ನಲ್ಲಿ ತಪ್ಪು ಕೇಳೋದಿಲ್ಲ, ಯಾಕೆಂದ್ರೆ ಮತ್ತೆ ಮತ್ತೆ ನಾನು ತಪ್ಪು ಮಾಡೋದಿಲ್ಲ. ಹಾಗೇನಾದ್ರೂ ಮಾಡಿ, ಕೆಲವರೆಲ್ಲ ಹಿಂದೆ ಪದ್ಧತಿ ಇತ್ತು, ತಪ್ಪು ಮಾಡಿ ಲಿಂಗ ಏನಾದರೂ ಬಿದ್ದು ಹೋದ್ರೆ ಸಾಯ್ಬೇಕು, ಅದನ್ನಿಲ್ಲಿ ಉಲ್ಲೇಖ ಇದೆ. ಶಸ್ತ್ರ, ಸಮಾಧಿ, ನೀರು, ನೇಣು, ವಿಷ, ಔಷಧಿಯಿಂದ ಘಟವ ಬಿಟ್ಟಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅಂದ್ರೆ ನಾನು ತಪ್ಪು ಮಾಡೋದಿಲ್ಲ, ವ್ರತಕ್ಕೆ ಭಂಗ ತರೋದಿಲ್ಲ, ಮತ್ತೆ ನಾನು ಜೀವ ಕಳ್ಕೊಳ್ಳೋದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ನೀರಿನಿಂದ ಅಥವಾ ನೇಣಿನಿಂದ ಹಗ್ಗ ಹಾಕ್ಕೊಳ್ಳೋದು, ನೇಣು ಹಾಕ್ಕೊಳ್ಳೋದು, ಆಮೇಲಿಂದ ವಿಷ ಕುಡಿಯೋದು, ಅಥವಾ ಜೀವಂತವಾಗಿ ಉಳಿಸ್ಕೊಳ್ಳೋದು, ಭೂಮಿಯಲ್ಲಿ ಉಳಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿದ್ರು. ಶೈವ ಪದ್ಧತಿನಲ್ಲಿ ಅದೆಲ್ಲ ಇತ್ತು. ಆ ಥರ ಮಾಡೋದಿಲ್ಲ, ಯಾಕೆಂದ್ರೆ ನಾನು ಮತ್ತೆ ಮತ್ತೆ ನಾನು ವ್ರತ ತಪ್ಪೋದಿಲ್ಲ. ಶರಣರು ನನಗೆ ಒಳ್ಳೆಯ ವ್ರತವನ್ನ ಕೊಟ್ಟಿದ್ದಾರೆ. ಗುರುಲಿಂಗ ಜಂಗಮ ಸೇವೆಯ ವ್ರತ ಇರಬಹುದು, ಕಾಯಕ ವ್ರತ ಇರಬಹುದು, ಲಿಂಗ ಪೂಜೆಯ ವ್ರತ ಇರಬಹುದು, ಪ್ರಸಾದ ಪಾದೋದಕವನ್ನ ಸ್ವೀಕರಿಸ್ತಕ್ಕಂಥ ವ್ರತಗಳಿರ್ಬೋದು. ಇಂಥ ವ್ರತಗಳನ್ನ ನನಗೆ ಕೊಟ್ಟಿದ್ದಾರೆ ಶರಣರು. ಆ ವ್ರತದಲ್ಲಿ ಭಂಗ ತರೋದಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ಹಾಗೇನಾದ್ರು ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ. ಇಲ್ಲಿ ಪ್ರಮಥರು ಪುರಾತನರು ಅಂದ್ರೆ ಮತ್ತೆ ಮತ್ತೆ ನಾವು ಲಕ್ಷ್ಯದಲ್ಲಿಡೋಣ ಬಸವಾದಿ ಪ್ರಮಥರು. ಮತ್ತಿನ್ನೊಂದು ವೈಶಿಷ್ಟ್ಯವನ್ನು ಹೇಳ್ತಾರೆ. ಇನ್ನು ಕೆಲವು ಜನ ಶರಣರನ್ನ ಸ್ಮರಿಸ್ತಾರೆ. ಎನ್ನ ಘ್ರಾಣ ಶುದ್ಧವಾಯಿತಯ್ಯ ಏಕೋರಾಮಿ ತಂದೆಗಳ ಧರ್ಮದಿಂದ.
ಘ್ರಾಣ ಅಂದ್ರೆ ಆಚಾರಲಿಂಗ, ಮೂಗು, ಆಚಾರಲಿಂಗ, ಮೂಗಿನಲ್ಲಿ ಆಚಾರಲಿಂಗ ಅಂದ್ರೆ ನಾನು ಆಚಾರವನ್ನ ಏಕೋರಾಮಿ ತಂದೆಗಳಿಂದ ಕಲ್ತ್ಕೊಂಡೆ ಅನ್ನೋ ಅರ್ಥ ಇದೆ. ಅದರಿಂದ ಘ್ರಾಣ ಶುದ್ಧವಾಯಿತು. ಎನ್ನ ಘ್ರಾಣ ಶುದ್ಧವಾಯಿತಯ್ಯ ಏಕೋರಾಮಿ ತಂದೆಗಳಿಂದ. ಏಕಾಂತರಾಮಯ್ಯ ಅಥವಾ ಏಕೋರಾಮಿ ತಂದೆ ಇಬ್ರು ಒಂದೇನೆ, ಏಕೋರಾಮಿ ತಂದೆಗಳಿಂದ. ಎನ್ನ ಜಿಹ್ವೆ ಶುದ್ಧವಾಯಿತಯ್ಯ ಪಂಡಿತಾರಾಧ್ಯರ ಧರ್ಮದಿಂದ. ನೋಡ್ರಿ, ಬಹಳ ಜನ ತಿಳ್ಕೊಂಡಿರೋದು ಪಂಡಿತಾರಾಧ್ಯರು ಬಂದಿಲ್ಲ ಕಲ್ಯಾಣಕ್ಕೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಅನುಭವ ಮಂಟಪದಲ್ಲಿದ್ರು. 770 ಅಮರಗಣಗಳಲ್ಲಿ ಪಂಡಿತಾರಾಧ್ಯರು ಒಬ್ರು. ಅವರನ್ನ ಈಗ ಬಳಸ್ಕೊಂಡು ನಮ್ಮ ಇವರು ಲಿಂಗ ಆ ಲಿಂಗದಿಂದ ಹುಟ್ಟಿದ್ರು ಅಥವಾ ಸ್ಥಾವರಲಿಂಗದಿಂದ ಹುಟ್ಟಿದ್ರು, ಜ್ಯೋತಿರ್ಲಿಂಗದಿಂದ ಹುಟ್ಟಿದ್ರು ಅಂತ ಏನ್ ಹೇಳ್ತಿದ್ದಾರೆ, ಇದು ವಿಜ್ಞಾನಕ್ಕೆ ಮತ್ತು ಇತಿಹಾಸಕ್ಕೆ ಮಾಡುವ ದ್ರೋಹ. ಪಂಡಿತಾರಾಧ್ಯರು ಅನುಭವ ಮಂಟಪದಲ್ಲೇ ಇದ್ರು, ಶರಣರಾಗಿದ್ರು, ಅವರು ಜಂಗಮರಾಗಿದ್ರು. ಮೊದಲು ಶ್ರೀಶೈಲ ಪೀಠಕ್ಕೆ ಇದ್ದಿರಬಹುದು, ಶ್ರೀಶೈಲದಲ್ಲಿ ಮಠ ಇದ್ದಿರಬಹುದು, ಅಲ್ಲಿಂದ ಕಲ್ಯಾಣಕ್ಕೆ ಬಂದಿರತಕ್ಕಂಥವ್ರು ಇರ್ಬೋದು. ನನ್ನ ಏನು ಜಿಹ್ವೆ ಶುದ್ಧವಾಯಿತು. ಜಿಹ್ವೆ ಅಂದ್ರೆ ಗುರುಲಿಂಗ, ನಾಲಿಗೆ ಸಿಕ್ಕಲ್ಲಿ ತಿನ್ನದೇ ಇರ್ತಕ್ಕಂಥದ್ದು, ಅದನ್ನ ನಾನು ಶುದ್ಧಿ ಮಾಡಿಕೊಂಡೆ ಪಂಡಿತಾರಾಧ್ಯರ ಧರ್ಮದಿಂದ. ಹಾಗಂತ ಇವರು ಮೊದಲು ಹಾಗಿದ್ರು ಅಂತ ಅಲ್ಲ, ಅವ್ರಿಗೆ ಪಂಡಿತಾರಾಧ್ಯರ ಮೇಲೆ, ಏಕವರಾಮಿ ತಂದೆಗಳ ಮೇಲೆ ಅಷ್ಟು ಪ್ರೀತಿ. ಅಂದ್ರೆ ನಾವು ಹೇಳ್ತಿರ್ತೀವಿ, ಒಬ್ಬರಿಂದ ಒಂದೊಂದು ಕಲ್ತ್ಕೊಂಡ್ವಿ, ನಿಮ್ಮಿಂದ ಇಂಥ ಪಾಠವನ್ನು ಕಲ್ತ್ವಿ ಅಂತ ಜೀವನದಲ್ಲಿ ಹೇಳ್ತಿರ್ತೀವಲ್ಲ, ಹಾಗೆ ಇವರು ಶರಣರನ್ನು ಉಲ್ಲೇಖ ಮಾಡ್ತಾರೆ. ಎನ್ನ ಜಿಹ್ವೆ ಶುದ್ಧವಾಯಿತು ಪಂಡಿತಾರಾಧ್ಯರ ಧರ್ಮದಿಂದ, ಎನ್ನ ನೇತ್ರ ಶುದ್ಧವಾಯಿತಯ್ಯ ರೇವಣ ಸಿದ್ದೇಶ್ವರ ದೇವರ ಧರ್ಮದಿಂದ. ರೇವಣ ಸಿದ್ದೇಶ್ವರರು ಕೂಡ ತುಂಬಾ ಪ್ರಾಚೀನರೇನಲ್ಲ. ಇಲ್ಲಿ ರಾಘವಾಂಕನ ಕಲ್ಪನೆ, ಸಿದ್ದರಾಮೇಶ್ವರರಿಗೂ ಆಶೀರ್ವಾದ ಮಾಡಿದರು ಅಂದ್ರೆ ಸಿದ್ದರಾಮೇಶ್ವರರು ಗರ್ಭದಲ್ಲಿದ್ದಾಗಲೇ ಆಶೀರ್ವಾದ ಮಾಡಿದರು ಅಂತಕ್ಕಂಥದ್ದು ರಾಘವಾಂಕನ ಕಲ್ಪನೆ ಇರಬಹುದು, ಅಥವಾ ರೇವಣ ಸಿದ್ದೇಶ್ವರರು ತುಂಬಾ ದೀರ್ಘಕಾಲ ಬದುಕಿರಬಹುದು. ಯಾಕಂದ್ರೆ ಮೋಳಿಗೆ ಮಾಯನವರ ವಚನದಲ್ಲಿ ಬರುತ್ತೆ, 120 ವರ್ಷ ಬದುಕಿದ ಉಲ್ಲೇಖ ಬರ್ತದೆ. ಅಂದಂದಿಗೆ 120 ತುಂಬಿತ್ತು, ಇನ್ನು ನನಗೊಂದು ಠಾವು ಹೇಳು, ಐಕ್ಯದ ಠಾವು ಹೇಳು ಅಂತ ಹೇಳಿ ಅವರು ಗಂಗಾದೇವಿಯರಿಗೆ ಕೇಳ್ತಾರೆ, ಮಹಾದೇವಿ ಅಮ್ಮನವರಿಗೆ ಕೇಳ್ತಾರೆ. ಹೀಗೆ ಶರಣರು ದೀರ್ಘಾಯುಷಿಗಳು ಆಗಿದ್ರು. ಆ ದೃಷ್ಟಿಯಿಂದ ರೇವಣಸಿದ್ದೇಶ್ವರರು ಅನುಭವ ಮಂಟಪದಲ್ಲಿದ್ದರು. ಎನ್ನ ತೊಕ್ಕು ಶುದ್ಧವಾಯಿತಯ್ಯ ಸಿದ್ದರಾಮೇಶ್ವರ ದೇವರ ಧರ್ಮದಿಂದ. ತೊಕ್ಕು ಅಂದ್ರೆ ಚರ್ಮ, ಅಂದ್ರೆ ಅದು ಜಂಗಮಲಿಂಗ. ಎನ್ನ ಚರ್ಮ ಶುದ್ಧವಾಯಿತು ಅಥವಾ ಜಂಗಮಲಿಂಗ ಜಾಗೃತವಾಯಿತು ಸಿದ್ದರಾಮೇಶ್ವರ ಧರ್ಮದಿಂದ. ಎನ್ನ ಶ್ರೋತ್ರ ಶುದ್ಧವಾಯಿತಯ್ಯ.
ಮರುಳು ಸಿದ್ದೇಶ್ವರ ದೇವರ ಧರ್ಮದಿಂದ. ಶ್ರೋತ್ರ ಅಂದ್ರೆ ಕಿವಿಯಿಂದ ಕೇಳುವಂಥದ್ದು, ಪ್ರಸಾದಲಿಂಗ. ಇದು ಮರಳು ಸಿದ್ದೇಶ್ವರ ಧರ್ಮದಿಂದ. ಅವರನ್ನು ಕೂಡ ಪಂಚಾಚಾರ್ಯರಲ್ಲಿ ಒಬ್ರು ಅಂತ ತಿಳ್ಕೊಂಡು ಮರಳು ಸಿದ್ದೇಶ್ವರನ್ನ ನೀವು ಪರಿಗಣಿಸೋದೇ ಆದರೆ, ಮರಳು ಸಿದ್ದೇಶ್ವರರು ಮೂಲತಃ ಮಾದಾರ ಜನಾಂಗಕ್ಕೆ ಸೇರಿದಂತಹವರು. ಚನ್ನಬಸವಣ್ಣನವರಿಂದ ದೀಕ್ಷೆಯಾದಂತಹ ಉಲ್ಲೇಖ ಇದೆ. ಅದನ್ನು ನಾವು ಇಲ್ಲಿ ಸರಿಯಾಗಿ ಗಮನಿಸಬೇಕು. ಎನ್ನ ಹೃದಯ ಶುದ್ಧವಾಯಿತಯ್ಯ ಸಕಲೇಶ ಮಾದಿರಾಜಯ್ಯಗಳ ಧರ್ಮದಿಂದ. ಸಕಲೇಶ ಮಾದರಸರು ಅಥವಾ ಸಕಲೇಶ ಮಾದಿರಾಜಯ್ಯಗಳು ಅವರ ಧರ್ಮದಿಂದ ನನ್ನ ಹೃದಯ ಶುದ್ಧವಾಯಿತು. ಇದು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಮತ್ತು ಅವರವರಲ್ಲಿ ಅದೊಂದು ವಿಶೇಷ ಇತ್ತು. ಶರಣರಲ್ಲಿ ಅದೊಂದು ವಿಶೇಷ ಇತ್ತು. ಎನ್ನ ಅಂತರಂಗ ಶುದ್ಧವಾಯಿತಯ್ಯ ತೆಲುಗು ಜಮ್ಮಯ್ಯಗಳ ಧರ್ಮದಿಂದ. ಆ ಸಕಲೇಶ ಮಾದಿರಾಜಯ್ಯಗಳ ಧರ್ಮದಿಂದ ಎನ್ನ ಹೃದಯ ಶುದ್ಧವಾಯಿತು. ಎನ್ನ ಅಂತರಂಗ ಶುದ್ಧವಾಯಿತಯ್ಯ ತೆಲುಗು ಜಮ್ಮಯ್ಯಗಳ ಧರ್ಮದಿಂದ. ಎನ್ನ ಬಹಿರಂಗ ಶುದ್ಧವಾಯಿತಯ್ಯ ಕೇಶಿರಾಜಯ್ಯಗಳ ಧರ್ಮದಿಂದ. ಇಲ್ಲಿ ನಾವೊಂದು ಗಮನಿಸಬೇಕು, ಕೇಶಿರಾಜ ಮತ್ತು ತೆಲುಗು ಜಮ್ಮಯ್ಯ ಇವರನ್ನೂ ಕೂಡ ಹಿಂದಕ್ಕೆ ತಗೊಂಡೋಗ್ಬಿಡ್ತಾರೆ. ಅವರು ಅವರಿಗೆ ಮಂತ್ರಿಯಾಗಿದ್ದರು. ಇದ್ರ ಬಗ್ಗೆ ಸಂಶೋಧನೆಗಳು ಆಗಿದೆ. ಇವಾಗ ಅವರೆಲ್ಲ ಅನುಭವ ಮಂಟಪದ ಜೊತೆಗೆ ಅನುಭವ ಮಂಟಪದಲ್ಲೇ ಇದ್ದಂತಹವರು. ತೆಲುಗು ಜಮ್ಮಯ್ಯ ಬೇಟೆ ಕಾಯಕವನ್ನು ಮಾಡಿಕೊಂಡಿದ್ದಂತಹವರು. ಕೇಶಿರಾಜರು ಅವರು ಕೂಡ BASAVANNA ನವರ ಹಾಗೆ ರಾಜಕೀಯದಲ್ಲಿದ್ದಂತಹವರು, ರಾಜಕಾರಣದಲ್ಲಿದ್ದಂತಹವರು. ಪೆರ್ಮಡಿ ರಾಯನಿಗೆ ಅವರು ಪ್ರಧಾನಮಂತ್ರಿಗಳಾದರು ಅಂತ ಉಲ್ಲೇಖ ಇದೆ. ಅಲ್ಲಿ ಪೆರ್ಮಡಿ ರಾಯ ಯಾರು, ಅವನ ಕಾಲ ಏನು, ಇವಾಗೆಲ್ಲ ಸಾಕಷ್ಟು ಸಂಶೋಧನೆಗಳಾಗಿದೆ, ಬದಲಾವಣೆಗಳಾಗಿದೆ. ಕೇಶಿರಾಜರು ಮತ್ತು ತೆಲುಗು ಜಮ್ಮಯ್ಯ, ಮೆರಮಿಂಡ ದೇವರು ಇವರೆಲ್ಲರೂ 770 ಅಮರಗಣಗಳಲ್ಲೇ ಬರ್ತಾರೆ. ಕಡೆಗೆ ಎನ್ನ ಸರ್ವಾಂಗ ಶುದ್ಧವಾಯಿತಯ್ಯ BASAVANNA, ಚನ್ನಬಸವಣ್ಣ, ಪ್ರಭು, ವೀರ ಮಡಿವಾಳಯ್ಯಗಳ ಧರ್ಮದಿಂದ. ಇಲ್ಲಿ ಸರಿಯಾಗಿ ನಾವು ಗಮನಿಸಬೇಕು, ಇವರೆಲ್ಲರ ಧರ್ಮದಿಂದ ನನ್ನ ಸರ್ವಾಂಗ ಶುದ್ಧವಾಯಿತು ಅಂತ ಹೇಳ್ತಾರೆ. ಐಘಟದವರ ರಾಮೇಶ್ವರ ನಿಮ್ಮ ಶರಣರ ಧರ್ಮದಿಂದ, ಅಂದ್ರೆ ಶರಣ ಧರ್ಮ, ಲಿಂಗ ಧರ್ಮ, ಬಸವ ಧರ್ಮ, ಹೀಗೆ ಅನೇಕ ಹೆಸರುಗಳಿಂದ ಕರೆದಿದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಹೀಗೆ ನಾನು ಶರಣರ ಅನುಗ್ರಹದಿಂದ ಉದ್ಧಾರ ಆದೆ ಅನ್ನುವಂತಹ ಮಾತನ್ನ ಮೆರಮಿಂಡ ದೇವರು ಹೇಳ್ತಾ ಇದ್ದಾರೆ. ಮೆರಮಿಂಡಯ್ಯಗಳ ವಚನಗಳು ಬಹಳ ವಿಶೇಷವಾಗಿದ್ದಾವೆ, ಬಹಳ ವಿಶೇಷವಾಗಿದ್ದಾವೆ. ಒಂದೊಂದು ವಚನವು ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮಾಡುವ ಹಾಗಿದೆ. ಒಂದೊಂದು ವಚನವು ನಮ್ಮನ್ನ ಉದ್ಧಾರ ಮಾಡುವ ರೀತಿಯಲ್ಲಿದೆ ಮತ್ತು ಪರಿಪಕ್ವವಾದದ್ದು. ಐಘಟ ದೂರ ರಾಮೇಶ್ವರ ಲಿಂಗ. ಪ್ರಾಯಶಃ ರಾಮೇಶ್ವರ ಲಿಂಗ ಅಂತ ಇಟ್ಕೊಂಡಿರೋದಕ್ಕಾಗಿ ಇವರನ್ನ ತಮಿಳುನಾಡಿನಿಂದ ಬಂದರು ಅಂತ ಹರಿಹರ ಬೇರೆ ಕವಿಗಳೆಲ್ಲ ಊಹಿಸಿರ್ಬೋದು ಅಂತ ಅನ್ಕೊಳ್ಳೋಣ ನಾವು.
ರಾಮೇಶ್ವರ ಅಲ್ಲಿತ್ತಲ್ಲ ಜ್ಯೋತಿರ್ಲಿಂಗ, ಅದಕ್ಕೆ. ಆದ್ರೆ ಅವರು ಇಟ್ಕೊಂಡಿರ್ತಕ್ಕಂಥದ್ದು ಐಘಟ ದೂರ. ಇದು ಬಹಳ ವಿಶೇಷ, ಇದು ಬಹಳ ವಿಶೇಷ. ಅಂದ್ರೆ ಯಾವ ದೇಹಕ್ಕೆ ಸಂಸ್ಕಾರ ಇಲ್ವೋ, ಕೇವಲ ಪಂಚಭೂತಾತ್ಮಕವಾದ ಶರೀರವನ್ನ ಬದುಕ್ತಾ ಅದನ್ನೇ ಇಟ್ಕೊಂಡು ಆತ್ಮವೇ ಇಲ್ಲ ಅಂತ ಕೆಲವರು ಹೇಳ್ಬೋದು, ನಾಸ್ತಿಕವಾದಿಗಳಾಗಿರ್ಬೋದು. ಈ ಎಲ್ಲವನ್ನು ಒಳಗೊಂಡಂಥದ್ದು ಐಘಟ. ಆದರೆ ಕೆಲವರು ಕೇವಲ ಭೌತಿಕವಾದಿಗಳಾಗಿ ಏನಿರ್ತಾರಲ್ಲ, ಹಾಗೆ ಭೌತಿಕವಾದಿಗಳಾಗಿದ್ದಂತಹ ಶರೀರಕ್ಕೆ ಪರಮಾತ್ಮ ದೂರ, ಐಘಟ ದೂರ ರಾಮೇಶ್ವರ ಲಿಂಗ. ಇದು ಬಹಳ ವಿಶೇಷವಾಗಿ ನಾವು ಗಮನಿಸಬೇಕು. ಇದು ಅವರ ವೈಶಿಷ್ಟ್ಯ, ಇದು ಅವರ ವೈಶಿಷ್ಟ್ಯ. ಹೀಗೆ ಅವರು ಏನು ಮೆರಮಿಂಡ ದೇವರ ಅಂಕಿತ ಮತ್ತು ಶರಣರ ಜೊತೆಗೆ ಇದ್ರು, ಶರಣರ ಹೆಸರುಗಳನ್ನ ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು. ಇನ್ನು ನಾವು ನೋಡ್ಬೇಕಾದ್ದು ಅವರ ವಚನಗಳನ್ನ. ವಚನಗಳಲ್ಲಿ ಬಹಳ ವಿಶೇಷವಾದದ್ದು ಇದೆ ಅಂತ ತಿಳ್ಕೊಂಡು ಹೇಳದ್ನಲ್ಲ, ಆ ಒಂದೊಂದು ವಚನಗಳನ್ನ ನಾವು ಮುಂದೆ ನೋಡೋಣ. ಬಹಳ ನನಗೆ ತುಂಬಾ ಇಷ್ಟವಾದದ್ದು ಒಂದು ವಚನ ಮೆರಮಿಂಡ ದೇವ್ರದ್ದು, ತುಂಬಾ ಇಷ್ಟವಾದದ್ದು. ಮತ್ತು ಶರಣರ ತತ್ವವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸ್ತಾರೆ ನಮಗೆ ಅಂತಂದ್ರೆ, ಶರೀರ ಬೆಳೆದು ಪ್ರಳಯಕ್ಕೊಳಗು, ಬುದ್ಧಿ ಬೆಳೆದು ಸುಖಕ್ಕೊಳಗು, ಸುಖ ಬೆಳೆದು ವಿಕಾರಕ್ಕೊಳಗು, ವಿಕಾರ ಸಕಲ ಮರಣಕ್ಕೆ ಒಳಗಾಯಿತು. ಇಂತಿವಕ್ಕೆ ಹೊರಗಾಗು, ಸತ್ಯಕ್ಕೆ ಒಳಗಾಗು, ಐಘಟ ದೂರ ರಾಮೇಶ್ವರ ಲಿಂಗವನ್ನು ಅರಿಯುವುದಕ್ಕೆ. ಎಂಥ ಅದ್ಭುತವಾದದ್ದು ಈ ವಚನ ಅಂತಂದ್ರೆ, ಪ್ರಾಯಶಃ ಇವತ್ತು ನಮ್ಮ ಅನೇಕ ತೊಡಕುಗಳು, ತೊಂದರೆಗಳು ಏನು ಬರ್ತಾ ಇದ್ದಾವೆ, ಸರ್ಕಾರದ ಮಟ್ಟದಲ್ಲಿರ್ಬೋದು, ಸಾರ್ವಜನಿಕ ಮಟ್ಟದಲ್ಲಿರ್ಬೋದು, ಸಮಾಜದಲ್ಲಿ ಮತ್ತು ಧರ್ಮದಲ್ಲಿ ಏನು ದೋಷಗಳು ತಲೆ ಹಾಕಿದಾವೆ, ಈ ವಚನದಲ್ಲಿ ಅವೆಲ್ಲವಕ್ಕೂ ಉತ್ತರ ಕೊಟ್ಟಿದ್ದಾರೆ. ಶರೀರ ಬೆಳೆದು ಪ್ರಳಯಕ್ಕೊಳಗು, ಶರೀರವನ್ನು ಬೇಕಾದಷ್ಟು ಬೆಳೆಸರಿ. ಇವತ್ತು ಸಿಕ್ಕಾಪಟ್ಟೆ ಬೆಳೆಸ್ತಾ ಇದ್ದಾರೆ. ಒಬ್ಬೊಬ್ರು ಪಾಪ 100 kg 150 kg ವರೆಗೆ ಹೋಗ್ಬಿಡ್ತಾ ಇದ್ದಾರೆ. ಮೊನ್ನೆ ಯಾರೋ ಒಬ್ರು ವಿದೇಶದಿಂದ ಕರ್ಕೊಂಬಂದ್ರು ಒಬ್ಬ ಹೆಣ್ಮಗಳು 500 kg. ಈ ತರ ಆದ್ರೆ ಅದಕ್ಕೆ ಶರೀರ ಅಂತ ಹೇಳ್ತಾರ? ಅದು ಶರೀರ ಅಲ್ಲ, ಒಂದೊಳ್ಳೆ ಗೊಬ್ಬರದ ಫ್ಯಾಕ್ಟ್ರಿ ಅಂತ ಹೇಳ್ಬೋದು. ಒಳ್ಳೆ ಗೊಬ್ಬರದ ಫ್ಯಾಕ್ಟ್ರಿ. ಈ ತರ ನಾವು ಶರೀರವನ್ನು ಬೆಳೆಸ್ಕೋಬಾರ್ದು. ಇದು ಶರಣ ಧರ್ಮ ಅಲ್ಲ. ಶರಣ ಧರ್ಮದ ಶರೀರ ಹೇಗಿರ್ಬೇಕಪ್ಪ ಅಂದ್ರೆ ಅದು ಪ್ರಫುಲ್ಲಿತವಾಗಿರ್ಬೇಕು, ಕಾಯಕ ಮಾಡ್ಲಿಕ್ಕೆ ಯೋಗ್ಯವಾಗಿರ್ಬೇಕು, ಕೂತ್ಕೊಳ್ಳೋದಕ್ಕೆ ಹೇಳೋದಕ್ಕೆ ಸರಾಗವಾಗಿರ್ಬೇಕು. ಕೂತ್ಕೊಳ್ಳೋದಕ್ಕೆ ಹೇಳೋದಕ್ಕೆ ಕಷ್ಟ ಆದ್ರೆ ಕಾಯಕ ಮಾಡೋದೇನ್ ಬಂತು? ನಾವು ತಿಳ್ಕೊಂಡಿದೀವಿ ಇವತ್ತು ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಇಷ್ಟು ಅಡಿಗೆ ಮಾಡಿಕೊಟ್ಬಿಟ್ರೆ ನನ್ನ ಕಾಯಕ ಮುಗೀತು. ನೋ, ಅದು ಉದ್ಧಾರ ಮಾಡುವ ಕಾಯಕ ಅಲ್ಲ. ಯಾವುದೋ ಒಂದು ಶಾಲೆಗೆ ಹೋಗ್ಬಿಟ್ಟು ಪಾಠ ಹೇಳಿ ಒಂದ್ 2000 ಸಂಬಳ ತಗೊಂಬಂದ್ಬಿಟ್ಟು, ನೋ, ಉದ್ಧಾರ ಮಾಡುವ ಕಾಯಕ ಅಲ್ಲ. ಇವೆಲ್ಲ ಜೀವನ ನಿರ್ವಹಣೆಯ ಕರ್ಮಗಳು, ಜೀವನ ನಿರ್ವಹಣೆಯ ಕೆಲಸಗಳು. ಎಲ್ಲಿ ಜೀವನ ನಿರ್ವಹಣೆ ಕೆಲಸ ಮತ್ತು ಕಾಯಕಕ್ಕೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಕಾಯಕ ಜೀವಿ ಅವನೆಂದೂ ಮಾರ್ಗ ತಪ್ಪೋದಿಲ್ಲ, ಅವನೆಂದೂ ಸಂಪತ್ತನ್ನು ಸಂಚಯ ಮಾಡಿ ಸಂಗ್ರಹ ಮಾಡೋದಿಲ್ಲ, ಅತಿ ಸಂಗ್ರಹ ಮಾಡೋದಿಲ್ಲ. ಜೊತೆಗೆ ಅವನ ಆರೋಗ್ಯ ಕೆಡೋದಿಲ್ಲ. ಯಾರು ಕಾಯಕ ಜೀವಿ ಆಗಿರ್ತಾನೋ ಅವನು ಅವನ ಆರೋಗ್ಯ ಕೆಡೋದಿಲ್ಲ. ನಮ್ಮ ಆರೋಗ್ಯ ಕೆಡ್ತಾ ಇದೆ ಅಂದ್ರೆ ನಾನು ಇನ್ನೇನು ಕಾಯಕ ಮಾಡಬೇಕು, ಶ್ರಮ ಪಡಬೇಕು, ಬೆವರು ಸುರಿಸ್ಬೇಕು, ಅಥವಾ ಹಣ ಸಿಕ್ಕಾಪಟ್ಟೆ ತಗೊಂತಾ ಇದ್ದೀನಿ. ಇವತ್ತು ಸರ್ಕಾರಿ ವ್ಯವಸ್ಥೆ ಅಥವಾ ಮಂತ್ರಿಗಳ ವ್ಯವಸ್ಥೆ ಹೇಗಿದೆ ಅಂದ್ರೆ, ಸ್ವಲ್ಪ ಕೆಲಸ ಮಾಡಿ ವಿಪರೀತ ಸಂಬಳ ತಗೊಳ್ಳೋದು. UGC ಸ್ಕೇಲಿಂದ ಹಿಡ್ಕೊಂಡು ಎಲ್ಲದು ಎಲ್ಲರೂ. ಆದ್ರೆ ಶರಣ ತತ್ವ ಅಲ್ಲ ಇದು. ಶರಣ ಮಾರ್ಗಕ್ಕೆ ಅನ್ವಯ ಆಗೋದು. ಶರಣ ಮಾರ್ಗಕ್ಕೆ ಅನ್ವಯ ಆಗೋದಿಲ್ಲ ಅಂತ ಹೆಂಗ್ ಹೇಳ್ತೀರಿ ಅಂದ್ರೆ, ನೀವು ನೆಮ್ಮದಿಯಾಗಿಲ್ಲ, ಶಾಂತವಾಗಿಲ್ಲ, ಆನಂದ ಅನ್ನುವಂಥದ್ದು ಸಿಕ್ಕಿಲ್ಲ, ರೋಗ ವಿಪರೀತ ಆಗ್ತಾ ಇದೆ. ಇದು ಶರಣ ತತ್ವ ಅಲ್ಲ. ಅದಕ್ಕೆ ಹೇಳ್ತಾರೆ, ಎಚ್ಚರಿಸ್ತಾರೆ ಅವರು, ಶರೀರ ಬೆಳೆದು ಪ್ರಳಯಕ್ಕೊಳಗು. ನೀನು ಹೇಗಾದ್ರೂ ಬೆಳೆಸು, ಶರೀರ ಒಂದ್ ದಿವಸ ಹೋಗೇ ಹೋಗುತ್ತೆ, ಪ್ರಳಯ ಆಗೇ ಆಗತ್ತೆ. ಒಂದು ಪಕ್ಷ ಸಾವು ಬರದೇ ಇದ್ರು ರೋಗವೂ ಕೂಡ ಒಂದು ಸಣ್ಣ ಪ್ರಳಯವೇ. ರೋಗ, ನಿಷ್ಕ್ರಿಯತೆ ಇವೆಲ್ಲ ಪ್ರಳಯವೇ. ದುಃಖ ಒಟ್ಟಾರೆ ಶರೀರ ದುಃಖವನ್ನು ಕೊಡುತ್ತೆ, ಶರೀರ ಪ್ರಳಯಕ್ಕೊಳಗಾಗುತ್ತೆ. ಬುದ್ಧಿ ಬೆಳೆದು ಸುಖಕ್ಕೊಳಗು, ಇದನ್ನು ನಾವು ಗಮನಿಸ್ಬೇಕು. ಬುದ್ಧಿ ಬೆಳೆಸ್ಕೊಳ್ಳೋದ್ರಿಂದ ಸುಖ ಪ್ರಾಪ್ತಿಯಾಗತ್ತೆ. ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ, ಬುದ್ಧಿವಂತರಿಗೆ ಹೆಚ್ಚು ಸಂಬಳ. ಒಬ್ಬ ರೈತ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೆಟ್ಟು ಕಡಿತಾನೆ, ಅವನಿಗೆ ಸಿಗ್ತಕ್ಕಂಥ ಸಂಬಳ 300 ರೂಪಾಯಿ, ಬಹಳ ಅಂದ್ರೆ 350 ರೂಪಾಯಿ. ಒಬ್ಬ ಪ್ರೊಫೆಸರ್ ಪಾಠ ಮಾಡಿದ್ರೆ 2000 ರೂಪಾಯಿ ಒಂದು ಪೀರಿಯಡ್ಗೆ. UGC scale ಇದ್ರೆ ಒಂದು ಪೀರಿಯಡ್ಗೆ 2000 ಸಿಗ್ಬೋದು, ಇನ್ನೂ ಹೆಚ್ಚು ಸಿಗ್ಬೋದು. ಒಬ್ಬ ರಾಷ್ಟ್ರಪತಿಗೆ ಮೊನ್ನೆ ಮೊನ್ನೆ ಮಾಡಿದ್ರು 5 ಲಕ್ಷ ರೂಪಾಯಿ. ಸರ್ಕಾರದವರು ಹೇಳ್ತಾ ಇದ್ದೀರಾ, ನೀವೇ ಹೇಳ್ತಾ ಇದ್ದೀರಾ, ಸಂಚಯ ಮಾಡ್ಕೊಳ್ಳಿ. ಒಬ್ಬ ರಾಷ್ಟ್ರಪತಿಗೆ ಎಲ್ಲಾ ಸೌಲಭ್ಯ ಕೊಟ್ಟು, ಎಲ್ಲಾ ಸೌಕರ್ಯ ಕೊಟ್ಟು 5 ಲಕ್ಷ, ಉಪರಾಷ್ಟ್ರಪತಿಗೆ 3.5 ಲಕ್ಷ ಅಥವಾ 4 ಲಕ್ಷ, ಒಬ್ಬ ರಾಜ್ಯಪಾಲನಿಗೆ 3 ಲಕ್ಷ, 3.5 ಲಕ್ಷ. ಈ ತರ ಎಲ್ಲ ಮಾಡಿದರೆ ನೀವೇ ಹೇಳ್ತಾ ಇದ್ದೀರಿ ಸಂಚಯ ಮಾಡ್ಕೊಳ್ಳಿ. ಮತ್ತು ನಮ್ಮ ರಾಜಕಾರಣಿಗಳು ಇಷ್ಟೆಲ್ಲ ಸಂಚಯ ಮಾಡ್ಕೊಂಡ್ರು, ಇಷ್ಟೆಲ್ಲ ಸಂಬಳ ಕೊಟ್ಟರು, ಮತ್ತು ಇನ್ನು ಕೋಟಿ ಕೋಟಿ ಆಸೆಗೆ ಬಿದ್ದು ಭ್ರಷ್ಟಾಚಾರ ಮಾಡ್ತಾರಲ್ಲ ಇವರು ಯಾವ ನರಕ ಕಾದಿದೆ ಇವರಿಗೆ, ಯಾವುದು ರವರವ ನರಕ, ನಾಯಕ ನರಕ. ಆದ್ರೆ ದುರ್ದೈವ ಅಂದ್ರೆ ಆ ನರಕಗಳು ಈಗ ಗೊತ್ತಾಗಲ್ಲ, ಮುಂದಿನ ಜನ್ಮನೇ ಇಲ್ಲ ತಗೊಳ್ಳೋ, ಈಗ ಮಾಡೋ, ಯಾರಿಗ್ ಗೊತ್ತಿದೆ ಏನಾಗ್ತೀವೋ. ಹೀಗಾಗಿ ಇದು ಒಂದು ಮಾಯೆ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಭ್ರಷ್ಟಾಚಾರ ಮಾಡಬಾರ್ದು. ಬುದ್ಧಿವಂತರಿಗೆ ವಿಪರೀತ ಸಂಬಳ, ವಿಪರೀತ ಸುಖ, ಬುದ್ಧಿ ಬೆಳೆದು ಸುಖಕ್ಕೊಳಗು. ಈ ವಚನ ಮತ್ತೆ ಮುಂದುವರಿಸೋಣ ಮುಂದಿನ ಪ್ರವಚನದಲ್ಲಿ. ಸರ್ವರಿಗೂ ಶರಣು ಶರಣ.